ಕೆಲವು ಜನ ಏನು ಹೆಲ್ಪ್ ಗಿಲ್ಪ್ ಮಾಡಿದಾರ ಅಂತ ಸರ್, ವಿದೇಶಕ್ಕೆ ಹೋಗ್ಬೇಕಾರೆ ಹೆಂಗ್ ಕಳಿಸಿದ್ರು ಸರ್ ಅವ್ರನ್ನ ವಿದೇಶಕ್ಕೆ?
ಅಲ್ಲ ಸರ್, ಕೇಂದ್ರ ಸರ್ಕಾರ ಗೊತ್ತಿರುತ್ತೆ ವಿದೇಶಕ್ಕೆ ಹೋಗ್ಬೇಕಾದ್ರೆ, ಕೇಂದ್ರ ಸರ್ಕಾರ
ವಿದೇಶಕ್ಕೆ ಹೆಂಗ್ ಹೋದ್ರು ಸರ್?
ವಿದೇಶಕ್ಕೆ ವಿದೇಶಕ್ಕೆ ಹೋಗ್ಬೇಕಾದ್ರೆ ಯಾರು ಯಾರು ಪಾಸ್ಪೋರ್ಟ್ ಕೊಡೋರು ಯಾರು?
ಗೊತ್ತಿರುತ್ತೆ, ಅವರು ಸಪೋರ್ಟ್ ಮಾಡ್ತಾರೆ ಹೇಗೆ
ಯಾರು ರೀ?
ಸೆಂಟ್ರಲ್
ಕೇಂದ್ರ ಸರ್ಕಾರ ಸರ್?
ಹಾಂ ಹಾಂ ವೀಸಾ ಕೊಡೋರು ಯಾರು?
ಕೇಂದ್ರ ಸರ್ಕಾರದವ್ರು
ಇವರು ಗೊತ್ತಿಲ್ಲದೆ ಹೊಂಟೋದಾರ?
ಅಂದ್ರೆ ಎಲ್ಲ ಪ್ಲಾನ್ ಮಾಡಿ ಕಳಿಸ್ತಾರಂತೀರಿ ಸರ್ ಇದನ್ನ?
ಹಾಂ, ಹೌದು, ದೇವೇಗೌಡರೇ ಪ್ಲಾನ್ ಮಾಡಿ ಕಳಿಸಿರೋದು ಇದು ವಿದೇಶಕ್ಕೆ.
ಎಲ್ಲ ಪ್ಲಾನ್ ಮಾಡಿ ಕಳಿಸಿದಾರೆ ವಿದೇಶಕ್ಕೆ.
ಅಲ್ಲ ಸರ್, ಈಗ ಎಸ್ ಐ ಟಿ ತನಿಖೆ ನಡೀತಿದೆ, ಎಲ್ಲ ಹೇಳಿಕೆ ಕೊಡ್ಬೋದಾ ಅಂತ?
ಪಾರದರ್ಶಕವಾಗಿಯೇ ಮಾಡ್ತೀವಿ.
ಅಲ್ಲ ಸರ್, ಸಂತ್ರಸ್ತರು ಭಾಳಷ್ಟು ಜನ ಅಧಿಕಾರಿಗಳಿದ್ದಾರೆ, ಅವರೆಲ್ಲ ಹೇಳಿಕೆ ಕೊಡ್ಬೋದಾ ಸರ್?
ನಂಗೆ ಗೊತ್ತಿಲ್ಲ, ಇನ್ವೆಸ್ಟಿಗೇಷನ್ ಮಾಡಲಿ. ಈಗ ನಾನೇ ಎಲ್ಲನೂ ಮುಂಚಿತವಾಗಿ ಹಿಂಗೆ ಆಗ್ಬೋದು ಹಂಗೆ ಆಗ್ಬೋದು ಅಂತ ಊಹೆ ಮಾಡೋಕ್ಕಾಗಲ್ಲ. ಸೊ ತನಿಖೆ ಮಾಡಲಿ. ನಾವು ಎಸ್ ಐ ಟಿ ಮಾಡಿದ್ದೀವಿ, ನಾವು ರಾಜಕೀಯವಾಗಿ ಇಂಟರ್ಫಿಯರ್ ಆಗಕ್ಕೆ ಹೋಗಲ್ಲ. ಎಸ್ ಐ ಟಿ ಆ ಏಜೆನ್ಸಿ ಏನಿದೆ ಅದಕ್ಕೆ ಇಂಟರ್ಫಿಯರ್ ಆಗಕ್ಕೆ ಹೋಗಲ್ಲ, ರಾಜಕೀಯವಾಗಿ ಬಳಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಲ್ಲ. ಸೊ ತನಿಖೆ ಮಾಡಲಿ, ಕಾನೂನು ಪ್ರಕಾರ ತನಿಖೆ ಮಾಡಿ ಅವನು ಸಾಕ್ಷಿ ಏನಿದೆ ಅದ್ರ ಮೇಲೆ ಶಿಕ್ಷೆ ಮಾಡತಕ್ಕಂಥ ಕೆಲಸ ಮಾಡ್ತಾರೆ.
Okay.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.